ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಬೇಜಾರಾಗ್ಬಿಟ್ಟಿದೆ. ನಮ್ಮ ಮನೆಗೆ ಬೆಕ್ಕು ಸಾಕೊಂಡಿದ್ವಿ. ಇದಕ್ಕೆ ಮುಂಚೆ ನಮ್ಮ ಪಕ್ಕದ ಮನೆಯವ್ರ ಬೆಕ್ಕು ಬಂದು ಬಂದು ನಮ್ಮ ಮನೇಲಿ ಹಾಲೆಲ್ಲ ಕುಡಿದ್ಬಿಟ್ಟು ಹೋಗ್ತಾಯಿತ್ತು. ಅದು ಎಷ್ಟು ಅವ್ರ ಮನೆಯವ್ರಿಗೆ ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ. ಇವ್ರಿಗೆ ಮಾಡಬೇಕು ಅಂತ ನಮ್ಮ ಮನೆಯಲ್ಲಿ ಮೂರು ಬೆಕ್ಕು ಬ ತಗೊಂಬಂದು ಸಾಕಿದೆ, ಅವ್ರ ಮನೆಗೆ ಬಿಡೋಣ ಅಂತ. ಇವಾಗ ಏನು ಮಾಡಿದ್ರು ಅವ್ರ ಮನೆಗೆ ಹೋಗಲ್ಲ. ನನಗೆ ತುಂಬ ಬೇಜಾರು ಮಾಡ್ತವೆ. ಬಿ ಪಿ ಬಂದ್ಬಿಟ್ಟಿದೆ ಅವುಗಳಿಂದ. ಹೋಗಿ ಅವ್ರ ಮನೆಗೆ ಹಾಲು ಕುಡ್ಕೊಂಬನ್ರೆ ಅಂದರೆ ಹೋಗೋದಿಲ್ಲ. ನಮ್ಮನೆ ಹತ್ರ ಯಜ್ಞಗಳು ಜಾಸ್ತಿ, ಅವುಗಳನ್ನೆಲ್ಲ ಮೇಯ್ದು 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 ಬಲಭೀಮನ್ ಥರ ಆಗ್ಬಿಟ್ಟಿದ್ದಾವೆ. ನಾನು ತಂದಿದ್ದು ಅವ್ರ ಮನೆಗೆ ಹೋಗಿ ಹಾಲು ಕುಡ್ಕೊಂಬನ್ರೆ ಅಂತ ನಾನು ತಂದು ಸಾಕಿದ್ರೆ ಅವು ಹೋಗ್ದಿರೋ ಯಜ್ಞಗಳನ್ನ ತಿಂದು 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 ಬಲ್ತು ಬಿಟ್ಟಿದ್ದಾವೆ. ಏನು ಮಾಡೋದು ಇವಾಗ? ಅವ್ರಿಗೆ ಟಾರ್ಚರ್ ಮಾಡಬೇಕು, ಬಿಡೋದಿಲ್ಲ. ಆ ಯಜ್ಞಗಳು ಸಿಗ್ದಿರೋ ಹಂಗೆ ಮಾಡಿಬಿಡ್ತೀನಿ ಬೆಕ್ಕುಗಳಿಗೆ. ಆವಾಗಲೂ ಹೋದರೂ ಹೋಗಲಿ, ಎಷ್ಟು ಕಳಿಸಿದ್ರೂ ಹೋಗೋದಿಲ್ಲ ಅವು. ಆದರೆ ಅವ್ರ ಮನೆ ಬೆಕ್ಕು ಬಂದು ರಾತ್ರಿ ಅನ್ನಲ್ಲ ಬೆಳಗ್ಗೆ ಅನ್ನಲ್ಲ ಬಂದ್ಬಿಡ್ತಾರೆ. ರಾತ್ರಿ ಬಂದು ಬೆಡ್ ಮೇಲೆ ಮಲಗಿಬಿಟ್ಟು ಹೋಗ್ತವೆ ಕಿಟಕಿ ತೆಗ್ದಿದ್ರೆ. ಅವಕ್ಕೆ ನಮ್ಮನೆ ಮಂಚನೇ ಬೇಕು. ತೆಗೆದ್ಬಿಟ್ಟು ನಾನು ಎದ್ದೋಳೋ ಅಷ್ಟೊತ್ತಿಗೆ ಹೋಗ್ಬಿಟ್ಟಿರ್ತವೆ. ಆ ಬೆಡ್ ಮೇಲೆ ಹೋಗಿ ಒದ್ರೋಣ ಅಂತ ಕ್ಲೀನ್ ಮಾಡೋಕೆ ಹೋದರೆ ಅವುಗಳ ಕೂದಲು ನೋಡಬೇಕು, ಒಂದು ಪ್ಲೇಸ್ ಇಷ್ಟಿರ್ತವೆ. ಆವಾಗ ನನಗೆ ಗೊತ್ತಾಗುತ್ತೆ, ಓ ಇದು ಇವ್ರ ಮನೆ ಬೆಕ್ಕು ಕೆಲಸ ಅಂತ. ಒಂದು ಸತಿ ಹಂಗೆ ರಾತ್ರಿ ಅರ್ಧ ರಾತ್ರಿಯಲ್ಲಿ ಹೋದರೆ ಹಿಂಗೆ ಬಂದು ಡಮಿಲ್ ಅಂತ ಭಯ ಬಿದ್ದುಬಿಟ್ಟೆ. ಅವು ಆ ಕಡೆನೂ ಓಡೋಕ್ಕಾಗ್ತಾಯಿಲ್ಲ, ಈ ಕಡೆನೂ ಓಡೋಕ್ಕಾಗ್ತಾ ಇಲ್ಲ. ನೋಡಿಬಿಟ್ಟು ಹೋಗಿ ಬಾತ್ರೂಮಲ್ಲಿ ಸೇರ್ಕೊಂಡ್ಬಿಟ್ಟವೆ. ಅವ್ರ ಮನೆಯವ್ರಿಗೆ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅದಕ್ಕೆ ನಾನು ನಮ್ಮ ಮನೇಲಿ ಮೂರು ಬೆಕ್ಕು ತಂದು ಸಾಕಿದ್ರೆ ಇವು ನನ್ನ ಮಾತು ಕೇಳೋಲ್ಲ. ಹೋಗ್ರೆ ಮನೆಗೆ ಹೋಗ್ರೆ ಮನೆಗೆ ಹಾಲು ಕುಡ್ಕೊಂಬನ್ರೆ ಅಂತ ಬಿಟ್ಟರು ಹೋಗಲ್ಲ. ಅವ್ರ ಮನೇಲಿ ಕಿಟಕಿ ತೆಗ್ದೇ ಇರುತ್ತೆ ಅಡುಗೆ ಮನೆದು. ಹೋಗೆ ಹೋಗೆ ಅಂತ ಕಳಿಸ್ತೀನಿ. ಅದು ನಾನು ಹೆಗ್ಣಗಳೇ ತಿನ್ನೋದು ಅಂತ ಅದು ಹೋಗೋದೇ ಇಲ್ಲ.
ಎಷ್ಟು ಅಂತ ಇವುಗಳಿಗೆ ಹೇಳೋದು? ಇವುಗಳು ನೋಡಿ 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 ನನಗೆ ಬಿ ಪಿ ಬಂದುಬಿಟ್ಟಿದೆ. ನಾನಿವಾಗ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಬೇಕು. ಆವಾಗಲಾದರೂ ಬುದ್ಧಿ ಕಲಿತಾವೇನೋ ಇವು. ನಮ್ಮನ್ನು ಸಾಕೋರಿಲ್ಲ ಅಂತ ಆವಾಗಲಾದರೂ ಓಡೋಗ್ತಾವೇನೋ. ಇಲ್ಲ ಅವ್ರೇನಾದರೂ ಭಯಕ್ಸ್ಬಿಟ್ಟಿರ್ಬೇಕೇನೋ ನಮ್ಮ ಬೆಕ್ಕುಗಳಿಗೆ. ಯಾ ಅವ್ರು ನನ್ನ ಮಾತು ಹೇಳಿದ ಮಾತು ಕೇಳೋದೇ ಇಲ್ಲ. ಹ್ಞೂ ಭಯಕ್ಸ್ಬಿಟ್ಟಿರ್ಬೋದು, ಅದಕ್ಕೆ ಅವು ಅವ್ರ ಮನೆ ಕಡೆನೇ ಹೋಗೋದಿಲ್ಲ. ಈ ಸತಿ ಅವ್ರ ಮನೆ ಬೆಕ್ಕು ಬಂದರೆ ಸರಿಯಾಗಿ ಮಾಡ್ತೀನಿ. ನಮ್ಮ ಮನೆಯಲ್ಲಿ ನಾಯಿ ತಗೊಂಬಂದು ಸಾಕ್ಬಿಟ್ಟು ಚೂ ಬಿಟ್ಬಿಡ್ತೀನಿ. ಬೀದಿ ಮಾ ನಾಯಿಗಳು ಬೇಕಾದಷ್ಟಿದೆ, ಎತ್ಕೊಂಬಂದು ಬಿಟ್ಟರೆ ಇನ್ನೊಂದ್ಸತಿ ನನ್ನ ತಂಟೆಗೆ ಬರೋದಿಲ್ಲ. ನಮ್ಮನೆ ಹಾಲು ಹಾಲೆಲ್ಲ ಖಾಲಿ ಮಾಡಿಬಿಟ್ಟಿವೆ. ನಮ್ಗೆ ಹಾಲು ಹಿಡ್ದು ಹಾಲು ಇಲ್ದಿರಂಗೆ ಮಾಡಿಬಿಟ್ಟು ಹೋಗ್ಬಿಡ್ತವೆ. ತಿರ್ಗಾ ನೋಡ್ಬಿಟ್ಟು ಮಿಯೋ ಮಿಯೋ ಅಂತ ನನ್ನ ಮೇಲೆ ನಿಂಗೆ ಬರ್ತವೆ. ಅವುಗಳಿಗೆ ಎಷ್ಟು ತಾಶಾರ ಆಗ್ಬಿಟ್ಟಿದ್ದೀನಿ. ಹಾಂ, ನಾನು ದುಡ್ಡು ತಂದಾಕೋದು, ನಾನು ಮಾಡೋದು, ಇವುಗಳು ಕುಡಿದ್ಬಿಟ್ಟು ನನ್ನ ಮೇಲೇ ಉಯ್ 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 ಅಂತ ಬರೋದು. ಆಚೆಗೆ ಹೋದರೆ ಅವ್ರ ಓನರ್ ನೋಡಿಬಿಟ್ಟು ಉಯ್ ಉಯ್ ಮಿಯೋ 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 ಅಂತ ಹೇಳೋದು ಅವ್ರ ಓನರ್ಗೆ. ಹಾಂ, ಅದು ಅವ್ರಿಗೆ ಎಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ ಅವ್ರ ಓನರ್ಗೆ. ಏನಮ್ಮ ಮಾಡಿದೆ ನಮ್ಮ ಬೆಕ್ಕಿಗೆ ಅಂತ ಕೇಳ್ತಾರೆ. ನಾನೇನು ಮಾಡಿದೆ ಅವ್ರ ಬೆಕ್ಕಿಗೆ? ಅವ್ರ ಬೆಕ್ಕು ನನಗೆ ಮಾಡಿಬಿಟ್ಟು ಹೋಗ್ತಾ ಇದೆ. ಹ್ಞೂ ಮಗ ಅದು ಮಗು ಥರ ಆಗ್ಬಿಟ್ಟಿದೆ ಅವ್ರ ಮನೆಗೆ. ನಮ್ಮ ಮನೆಯಲ್ಲಿದ್ದಾವೆ ಹೆಗ್ಗಣಗಳು ತಿನ್ಕೊಂಡು ಮೂಲೆಯಲ್ಲಿ ಬಿದ್ಕೊಂಡು ಬಲಭೀಮಗಳಾಗ್ಬಿಟ್ಟಿದ್ದಾವೆ. ಅವ ಆ ಬೆಕ್ಕನ್ನು ನೋಡಿದ್ರೆ ಹಂಗೆ ಮಾಡುತ್ತೆ ಅದು. ಆ ಬೆಕ್ಕು ಸಣ್ಣಕ್ಕಿದೆ, ಕೊಯ್ಕಲ್ ಕೊಯ್ಕಲಾಗೆ. ಅದ್ರ ಕೈಯಲ್ಲಿ ಏನೂ ಆಗಲ್ಲ. ಇವು ಡುಮ್ ಡುಮ್ಮಕ್ಕಿದ್ರೂ ಅವು ಎದುರು ಓಡೋಗ್ತವೆ.